ರಸ್ತೆ ದಾಟುತ್ತಿದ್ದ ಎಮ್ಮೆಯೊಂದಕ್ಕೆ ಕಾರು ಡಿಕ್ಕಿ ಹೊಡೆದ ಪರಿಣಾಮವಾಗಿ ಎಮ್ಮೆಯ ಹಿಂಬದಿಯ ಕಾಲು ಹಾಗೂ ಬೆನ್ನಿಗೆ ಗಾಯವಾದ ಘಟನೆ ಶುಕ್ರವಾರ ಸಂಜೆ ಸಿದ್ದಾಪುರ ಜೋಗ ಮುಖ್ಯ ರಸ್ತೆಯ ಪಡವನಬೈಲ್ ಬಳಿ ನಡೆದಿದೆ. ಹಲಗೇರಿ ಕಡೆಯಿಂದ ಸಿದ್ದಾಪುರ ಕಡೆಗೆ ಹೋಗುತ್ತಿದ್ದ ಕಾರು ಎಮ್ಮೆಗೆ ಡಿಕ್ಕಿ ಹೊಡೆದಿದೆ. ಅಪಘಾತವಾದ ವಿಷಯ ತಿಳಿದ ಕೂಡಲೇ ತಾಲೂಕಾ ಪಶುವೈದ್ಯಾಧಿಕಾರಿ ಡಾಕ್ಟರ್ ವಿವೇಕಾನಂದ ಹೆಗಡೆ ಅವರು ಸ್ಥಳಕ್ಕೆ ಭೇಟಿ ನೀಡಿ ಎಮ್ಮೆಗೆ ಚಿಕಿತ್ಸೆ ನೀಡಿದ್ದಾರೆ. ಅಪಘಾತವಾಗಿ ರಸ್ತೆ ಮೇಲೆ ಮಲಗಿದ್ದ ಎಮ್ಮೆಯನ್ನ ಸಾರ್ವಜನಿಕರು ರಸ್ತೆಯ ಪಕ್ಕದಲ್ಲಿ ಮಲಗಿಸಿ ಚಿಕಿತ್ಸೆ ಕೊಡಿಸಲು ಸಹಕರಿಸಿದ್ದಾರೆ. ಚಿಕಿತ್ಸೆಯ ನಂತರ ಸ್ವಲ್ಪ ಚೇತರಿಸಿಕೊಂಡ ಎಮ್ಮೆಯನ್ನ ವಾರಸುದಾರರು ವಾಹನದಲ್ಲಿ ಮನೆಗೆ ಕೊಂಡೊಯ್ದಿದ್ದಾರೆ.
ಎಮರ್ಜೆನ್ಸಿ ಔಷಧಿ ಮಾಡ್ತಾರೆ.
ಡಾಕ್ಟರ್ ನೀವು?
ಹೌದಾ? ಅಲ್ಲ, ನೀವು ಮತ್ತೆ ಯಾರು ಮಾಡ್ಕೊಂಡ್ರಿ ನೀವು ಮಾಡೋದು?
Sorry sir, sorry sir.
ಇದು ಮಾಡ್ಬೋದಲ್ರಿ? ಇಲ್ಲ, ನರ್ವಸ್ ಆಗೋದು ಗೊತ್ತಾಗ್ಲಿ. ಇದು ನೋಡ್ಕೊಂಡು
ಸಿಗ್ಬೋದಾ?
ಅಲ್ಲ, ನಮ್ಮ ನಾವು ಪ್ಲಾಟಿಂದ ಬರ್ತಾ ಇದ್ವಾ, ಕಂಡ್ರು. ಅಷ್ಟೊತ್ತಿಗೆ ಡಾಕ್ಟ್ರಿಗೆ ಫೋನ್ ಮಾಡಿದ್ರು.